2016-17 ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಬಹಳ ನೀವು ಹಿಂದುಳಿದ ವರ್ಗ, ದಲಿತರು, ಪರಿಶಿಷ್ಟ ಜಾತಿಯ ಪರಿಶಿಷ್ಟ ವರ್ಗ, ಇವರ ಬದುಕನ್ನ ಏನು ಎತ್ತಾ ಇದ್ರಿ ಮೇಲಕ್ಕೆ. 16ರಿಂದ ನೀವು ಗುತ್ತಿಗೆ ಕೊಟ್ಟಿದ್ದೀರಲ್ಲ, ರಿಸರ್ವೇಶನ್ ತಂದ್ರಲ್ಲ, 2023 ನೀವು ಮತ್ತೆ ಬಂದ ಮೇಲೆ SC STಗೆ 1 ಕೋಟಿಗೆ ಏರಿಕೆ ಮಾಡಿದ್ರಿ ಮೀಸಲಾತಿನ ಗುತ್ತಿಗೆ ಕೊಡೋದಕ್ಕೆ. ದಯವಿಟ್ಟು ಇಟ್ಟುಬಿಡಿ. ಎಷ್ಟು ಜನ ಪರಿಶಿಷ್ಟ ಜಾತಿಯ ಪರಿಶಿಷ್ಟ ವರ್ಗದ ಯುವಕರನ್ನ ಇವತ್ತಿಗೂ ಗುತ್ತಿಗೆದಾರನಾಗಿ ಆರ್ಥಿಕ ಶಕ್ತಿ ತುಂಬಿ ಈ ಮೀಸಲಾತಿ ವ್ಯವಸ್ಥೆಯಲ್ಲಿ ಎಷ್ಟು ಸರ್ಕಾರದ ಯೋಜನೆಗಳನ್ನ ಈ ರಿಸರ್ವೇಶನ್ ಪಾಲಿಸಿ ಮುಖಾಂತರ ಈ ಸಮಾಜದ ಯುವಕರ ಬದುಕಿಗೆ ಎಷ್ಟು ಸಾವಿರ ಕುಟುಂಬಗಳಿಗೆ ದಾರಿ ತೋರಿಸಿದ್ರಿ. ಇಡಪ್ಪ, ನಾನು ಈ ಮೀಸಲಾತಿ 7.5%, 16%, 4% ಇದು ಯಾವುದಕ್ಕೂ ಪ್ರಾಮುಖ್ಯತೆ ಕೊಡಲ್ಲ. ಇನ್ನೂ 5-5% ಜಾಸ್ತಿ ಮಾಡ್ಕೊಳ್ಳಿ, ಅದಕ್ಕೆ ನಾನು ತಕರಾರಿಲ್ಲ. ಆದರೆ ಈ ವ್ಯವಸ್ಥೆ ಘೋಷಣೆ ಮಾಡಿದ್ರಲ್ಲ, ಈ ಘೋಷಣೆ ಆದಮೇಲೆ ಎಷ್ಟು ಪರಿಶಿಷ್ಟ ಜಾತಿ ಪಂಗಡದ ಬದುಕನ್ನು ಸರಿಪಡಿಸಿದಿರಿ. ಜನಗಳ ಮುಂದೆ ವೈಟ್ ಪೇಪರ್ ಇಡಿ. ಈಗ ಪಾಪ ಇವ್ರಿಗೆ ಶುರು ಮಾಡಿಬಿಟ್ಟವ್ರೆ, ಅದು ಅಲ್ಪಸಂಖ್ಯಾತರಿಗೆ 4%, ದೇಶದ ಇತಿಹಾಸದಲ್ಲಿ ಯಾರೂ ಮಾಡಿಲ್ಲ ಅಂತ. ನಾನು ನಿಮ್ಮೆಲ್ಲರಲ್ಲಿ ಕೇಳ್ತೀನಿ, ಪಾಪ ಎಕ್ಸ್ಪ್ರೆಸ್ ಮಾಡಿದ್ದಾರೆ ವಿಧಾನಸಭೆಯಲ್ಲೇ ನಮ್ಮ ಡೆಪ್ಟಿ CM ಮಹಾನ್ ನಾಯಕರು ಘನತ್ಯಾಜ್ಯ ವಸ್ತು ವಿಲೇವಾರಿಲಿ 15,000 ಕೋಟಿ ಅಕ್ರಮ ಆಗಿದೆ ಅಂತ ಚಾರ್ಜ್ ಮಾಡಿದ್ದಾರೆ ಅಂತ ಹೇಳಿ ನೆನಪಿಸ್ಕೊಟ್ಟಿದ್ದಾರೆ. ಕಳೆದ ವರ್ಷ ಎಸ್ ಆ ಮಹಾನಾಯಕ ನಾನೇ, ಅವ್ರು ಹೇಳಿದ ಮಹಾನಾಯಕ ನಾನೇ ಆಪಾದನೆ ಮಾಡಿದ್ದು, ನಾನೇ ಮಾಡಿದ್ದು. ಈ ಘನತ್ಯಾಜ್ಯ ವಸ್ತುದು 30 ವರ್ಷ ಲೀಸಿಗೆ ಕೊಡಬೇಕು ಅಂತ ಹೇಳಿ ಅವತ್ತೇನು ತೀರ್ಮಾನ ಮಾಡಿದ್ರಿ, ಅವತ್ತು ಟನ್ನಿಗೆ ಕಸ ಕ್ಲೀನ್ ಮಾಡೋದಕ್ಕೆ 6,000 ರೂಪಾಯಿ ಮೊದಲು ನಿಗದಿ ಮಾಡಿ ಟೆಂಡರ್ ಕರಿಬೇಕು ಅಂತ ಹೊರಟ್ರಿ. ನಾನು ಯಾವಾಗ ಅಟ್ಯಾಕ್ ಮಾಡಿದೆ, 30 ವರ್ಷಕ್ಕೆ ನೀವು ಲೀಸಿಗೆ ಕೊಟ್ಟರೆ 30 ವರ್ಷಕ್ಕೆ ಬೆಂಗಳೂರೇನಾಗಿರ್ತದೋ, ನೀವು ಕೊಟ್ಟರೆ ನೀವೇನಾಗಿರ್ತೀರೋ, ತಗೊಂಡ ಏನಾಗಿರ್ತಾನೋ, ಎಲ್ಲಾದ್ರೂ ಉಂಟಾ ಈ ರೀತಿಯ ಒಂದು ಕಾಂಟ್ರಾಕ್ಟ್ ಕೊಡೋದು? ಎಸ್, ಇದರಲ್ಲಿ ಅಕ್ರಮ ಆಗಿದೆ ಅಂತ ಹೇಳಿದೆ. ಅದು ನಾನು ಹೇಳಿಕೆ ಕೊಡ್ತಿದ್ದಂಗೆ ನಮ್ಮ ಅಧಿಕಾರಿಗಳು ತಡಬಡಾಯಿಸಿದ್ರು. 6,000 ರೂಪಾಯಿ ನಿಗದಿ ಮಾಡಿದ್ದಿನ 3,000 ಕೇಳಿಸ್ತಾರೆ. 30 ವರ್ಷ ಲೀಸ್ಗೆ ಒಂದು ಟನ್ ಎತ್ತೋದಕ್ಕೆ ಗೊಬ್ಬರನ 6,000 ರೂಪಾಯಿ ಫಿಕ್ಸ್ ಮಾಡಿ ಟೆಂಡರ್ ಕರೀಲಿಕ್ಕೆ ಹೊರಟಿದ್ರು. ಆ ಟೆಂಡರ್ ವಾಪಸ್ ತಗೊಂಡ್ಬಿಟ್ಟು 3,000 ಕೇಳಿಸ್ತಾರೆ ರೇಟ್ನ. ಲೆಕ್ಕ ಹಾಕೊಳ್ಳಿ ಇಲ್ಲಿಗೆ ಏನು ಮಾಡಕ್ಕೆ ಹೊರಟಿದ್ರು ಅಂತ. ಇಲ್ಲ ಕಾರ್ಯದರ್ಶಿ ಪತ್ರ ಬರೆದೆ, ಇದ್ರ ಡೀಟೇಲ್ ಕೊಡಿ ಅಂತ ಹೇಳಿ, ಇವತ್ತವರೆಗೂ ಬಂದಿಲ್ಲ. ಸಿದ್ದರಾಮಯ್ಯನವರೇ, ಈ ಪ್ಯಾಕೇಜ್ 6 7 ಅಂತ ಏನೋ ಹೊರಟಿದಿರಲ್ಲ, ಈಗ 100 100 ಎಕರೆ ಒಂದೊಂದು ಪ್ಯಾಕೇಜಿಗೆ ಇದೆಲ್ಲ ಕಾನೂನುಗಳು ಏನೇನೋ ಮಾಡ್ಕೊಂಡಿದ್ದೀರಿ, ಗೈಡ್ಲೈನ್ಸ್ ಏನೇನು ಮಾಡಬೇಕು ಅಂತ ಹೇಳಿ ಅದೆಲ್ಲವನ್ನ ಗಾಳಿಗೆ ತೂರಿ ಯಾವನೋ ಒಬ್ಬನ ತಮಿಳ್ನಾಡನ್ನೋ ಇನ್ನೊಂದು ರಾಜ್ಯದನ್ನೋ ಕರ್ಕೊಂಬಂದು ಈ ಕೆಲಸ ಕೊಟ್ಟು ಪ್ಯಾಕೇಜ್ ಮಾಡಿ ಈಗ ಅದೆಂಥದ್ದು 4% ಮಾಡಕ್ಕೆ ಹೊರಟಿದ್ದೀರಲ್ಲ ಸಾಬ್ರಿಗೆ. ಅಲ್ಲಿ ಪ್ಯಾಕೇಜ್ ನೀವು ಕೋಟ್ಯಾಂತರ ರೂಪಾಯಿ ಇದೆಲ್ಲ ಅಲ್ಲಿ ಕೊಟ್ಬಿಟ್ಟು ಪ್ಯಾಕೇಜು ಇವ್ರಿಗೆ ಅಲ್ಲಿ ಕೊಡ್ತೀರಪ್ಪ 2 ಕೋಟಿದ ವರ್ಕು ಮೀಸಲಾತಿ? ಸ್ವಲ್ಪ ಹೇಳ್ರಿ ಜನಗಳ ಮುಂದೆ ಹೇಳಪ್ಪ. ನಾನು ನಿಮ್ಮನ್ನು ಕೇಳಕ್ಕೆ ಬಯಸ್ತೀನಿ, ಇಲ್ಲಿ MLA ಕೂತವ್ರು ಇಲ್ಲಿ ಈಗ ಮೀಸಲಾತಿ ವ್ಯವಸ್ಥೆಯಲ್ಲಿ 2 ಕೋಟಿವರೆಗೆ SC STಗಳಿಗೆ OBCಗೆ ಅಲ್ಲಿ ಮುಸಲ್ಮಾನರು ಕೊಡ್ತೀವಿ ಅಂತ ಹೇಳಿದಿರಲ್ಲ, ಅದಂತದ್ದು KRADL ಎಂಥದ್ದು ಸರ್ ಅದು?
KRDCL.
ಹಾಂ, ಕ್ರೆಡಲ್ಲು,
ಕ್ರೆಡಲ್
ಕ್ರೆಡಲ್
ಅಲ್ಲಿಂದ ನಿಮ್ಮ ನಿರ್ಮಿತಿ ಕೇಂದ್ರ, ಇವೆಲ್ಲ ಯಾಕೆ ಇಟ್ಕೊಂಡಿದ್ದೀರಿ? ಸರ್ಕಾರದಲ್ಲಿ ಕೂಡ MLAಗಳ ಗ್ರಾಂಟು ಅಂತಲೋ ಇಲ್ಲ ಯಾವುದೋ ಕ್ಷೇತ್ರದಲ್ಲಿ 2 ಕೋಟಿ 3 ಕೋಟಿ ರಿಲೀಸ್ ಮಾಡಿದ್ರೆ ಅದೆಲ್ಲ ಕೆಲಸ ಅವ್ರಿಗೆ ಕೊಡ್ತೀರಿ.
ಅಲ್ಲಿಂದ ಥ್ರೂ
ನಿರ್ಮಾಣ ಕೇಂದ್ರನು
ಅದೆಂಥದ್ದು KTTP act ಹಾಂ ಏನಣ್ಣ ಎಕ್ಸಾಮ್ಷನ್ ಕೊಟ್ಕೊಂಡು ಕೆಲಸ ನೀವು ಅಲ್ಲಿ ಅವ್ರಿಗೆ ಕೊಟ್ಟು 2 ಕೋಟಿದ 3 ಕೋಟಿದ ಅವ್ರ ಕಡೆಯಿಂದ ಮಾಡ್ಸೋಕ್ಕೆ ಅದಕ್ಕೆ ಎಷ್ಟು ಕಮಿಷನ್ ಅವ್ರು ಇಟ್ಕೊಂಡು ಇನ್ನುಳಿದಿದ್ದ ದುಡ್ಡು ಉಪಯೋಗ ಮಾಡ್ತಾರೆ.
ಹಾಂ ಆ ಸಂಸ್ಥೆ ಇಟ್ಕೊಂಡು
ಎಲ್ಲ ಜಗಜಾಹಿರ ಅದು. ನೀವೆಲ್ಲಿಂದ ಕೊಡ್ತೀರಿ ಇವ್ರಿಗೆ ಪರ್ಸೆಂಟೇಜ್ನಲ್ಲಿ ಕೆಲಸವ ರಿಸರ್ವೇಷನಲ್ಲಿ ಆಗುತ್ತಣ್ಣ ಈ
ಅವನೆಲ್ಲಿ ಕೊಡ್ತಾನೆ? ಅವನೆಲ್ಲಿ ಕೊಡ್ತಾನೆ?
ಸಾಧ್ಯನೇ ಇಲ್ಲ, ಕೊಡ್ತಾ ಇಲ್ಲ.
ಸಿಸ್ಟಮಲ್ಲಿ?
ಅಲ್ಲ, ಅವನು ಕೊಡ್ಬೇಕು, ಅವನು ಕೊಡ್ಬೇಕಲ್ಲ ಫಸ್ಟು.
ತಗೊಂಡವನು ಹೆಂಗೆ ಕೊಡ್ತಾನೆ?
ಈ ಮಟ್ಟಕ್ಕೆ ಜನಗಳಿಗೆ ಟೋಪಿ ಹಾಕೋದು, ಈ ಮಟ್ಟಕ್ಕೆ ಆ ದಲಿತ ಸಮಾಜಗಳಿಗೆ ಇದು ದೊಡ್ಡ ಕರ್ಮಕಾಂಡ ಇದೆ. ಕಸ ವಿಲೇವಾರಿಲಿ ಎಷ್ಟು ಲೂಟಿ ಆಗಿದೆ, ಹೇಳರ್ ಕೇಳರ್ ಯಾರು?